ಸರೋಜ ಸುಶೀಲ ಅವಾಗಿಂದ ನೋಡತೀನಿ ಸುಮ್ಮನೆ ಭತ್ತ ಕೊಯ್ಯತಿರಿ ಯಾರಾದರೂ ಒಬ್ರು ಹಾಡ್ರಿ ಕೇಳ್ಕೊಂತ ಕೆಲಸ ಮಾಡಕ್ ಹುರುಪಿರ್ತೈತೆ ಹಾಡ ಸುಶೀಲ ಸರೋಜ ಯಾರಾದರೂ ಒಬ್ರು ಹಾಡ್ರಿ ನಾನು ಆಡಲ್ವ ಗಿರ್ಜಾಕ ಮೊದ್ಲ ಕೈಯ ಕುಲ್ ಐತೆ ಹಾಡ್ ಎಲ್ಲಾದರೂ ಎಲ್ಲಾದ್ರೂ ಕೈ ಕೈ ಬೇಕವ ಈ ಸರೋಜಾ ಹಾಡ್ತಾಳ ನಾನು ಗಿರ್ಜಾಕ ತಗೋ ಹ್ಞೂ ಹ್ಞೂ ಹಾಡು ಸರೋಜಾ ಹ್ಞೂ ಹಾಡ್ತೀನಿ ಅಂದ್ರೆ ಗಿರ್ಜಕ ನೆನ್ಪೋಗ್ರತಿಲ್ಲ ಹಾಡು ಎಲ್ಲರ ಮುಂದೆ ಆಡ್ಬೇಕಂದ್ರೆ ಈ ಹಾಡುಗಳು ನೆನ್ಪೋಗಿರಲ್ಲ ಮನೆಯಾಗಂದ್ರೆ ಕೆಲಸ ಮಾಡ್ಕೊಂತ ಹಾಡಿದ್ದೆ ಹಾಡಿದ್ದೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಆಡ್ತೀನಿ ಈಗ ನೆನಪ ಬರತ್ತಿಲ್ಲ ನೋಡಿ ಗಿರ್ಜಾಕ ಸಿದ್ಧ ಹುಡ್ರಿ ಯಾಕೆ ಈ ಕಡೆ ಬರತ್ತಾರ ಅಲ್ಲ ನೋಡು ಗಿರ್ಜಿ ಏನ್ ಹೇಳ ಏನಿಲ್ಲ ಇನ್ನು ಮುಗಿಸಿಲ್ಲ ನೀವು ಗದ್ದೆ ಕೊಯ್ದು ಹೋಗ ನಿನ್ನ ನಾವ್ ಬನ್ವಿ ಅದು ಹಾಕಿ ಎಲ್ಲ ತಯಾರಿ ಮಾಡ್ಕೊಂಡು ನಾಲ್ಕೈದು ಹೊರೆ ಕಟ್ಟಿ ನಿಮ್ಮ ದಾರಿಗೆ ಕಾಯ್ಕೊಂತ ಅಲ್ಲಿ ನೀವು ನೋಡಿದ್ರೆ ಇನ್ನು ಇದ ಗದ್ದೆ ಕೈಚಾಡತ್ತೀರಿ ಬರ್ರಿ ಬರ್ರಿ ಜಲ್ದಿ ಇನ್ನೇನ್ ಆಯ್ತು ಬರ್ತೀನಿ ನೋಡಿ ಇನ್ನೊಂದು ಎರಡು ಸಾಲ ಇದಾವ ಇದಷ್ಟು ಕೊಯ್ದು ಬರ್ತೀನಿ ನೋಡ್ರಿ ನೋಡ್ರಿ ಎಷ್ಟೊತ್ತಿ ಬರ್ತೀರಿ ಏನು ಮಾಡ್ತೀರಿ ಒಟ್ನಲ್ಲಿ ಎಲ್ಲ ಮುಗಿಸ್ಕೊಂಡು ಬರ್ರಿ ಇಲ್ಲಿ ನಾನು ಹೋಗಿನಪ್ಪ ಅಲ್ಸಿ ಏನಪ್ಪಾ ದಾರಿ ಕಾಯ್ತೇತ್ ನಂದು ನೀವ ತಿಳ್ದು ಜಲ್ದಿ ಬರೋಂಗಿದ್ರೆ ಬರ್ರಿ ನಾಳೆ ಬರೋ ಥರ ಮಾಡ್ಕೋಬೇಡ್ರಿ ನೀವ ಲೇಟ್ ಮಾಡಿದ್ರಿ ಅಂತಂದ್ರ ನಾಳೆನೂ ನೀವ ಬರ್ಬೇಕೇತಿ ಅದು ಪಕ್ಕ ಇಲ್ಲೆಲ್ಲ ಮುಗಿಸ್ಕೊಂಡು ನೀರು ಕುಡಿಯೋಕೆ ಹೋಗಿರಂತ ನಾನು ಅನ್ಕೊಂಡಿನಿ ನೀವು ನೋಡಿದ್ರೆ ನೀರು ಕುಡಿದು ಬಂದು ಮತ್ತೆ ಇದ್ದಾಗ ಅದಾಗ ಪೇಶಾಡತೇರಿ ಏನು ಹೇಳ್ಬೇಕು ಸ್ವಲ್ಪ ಅವಸರ ಮಾಡಿ ಕೊಯ್ ಹಿಂಗಿರ್ಜಿ ಜೊತೆಗೆ ಯಾಕಿದೀನಿ ನೀನು ಒಂದು ಸ್ವಲ್ಪ ಹೇಳೋರಿ ಜಲ್ದಿ ಜಲ್ದಿ ಕೊಯ್ದು ಬರ್ರಿ ನಾಲ್ಕು ಮಂದಿ ಕೊಯ್ಯೋಗ ಗದ್ದೆನ ಅಲ್ಲ ಇದು ಒಬ್ರ ಬರ ಬರ ಕೊಯ್ದು

ಬರ್ತೀವಿ ಅನ್ನತಿ ಎಷ್ಟೊತ್ತು ಮಾಡ್ತೀರಿ ಎಷ್ಟೊತ್ತಿಗೆ ಬರ್ತೀರಿ ನೀರು ಕುಡಿಯೋಕೆ ಹೋದ್ರೆ ಆ ಕಡೆಗೆ ಹೋದ್ರಿ ಒಳ್ಳೆ ತಲೆನೋವು ಬಂದು ಬರ್ಸಿಬಿಡ್ತೇತಿ ಅದಕ್ಕೆ ನೋಡು ಬರೋಕೆ ಹೋಗೋಲ್ಲ ನೋಡಿ ಹೊಲಕ್ಕೆ ಕಾಟಾಚಾರಕ್ಕೆ ಬರ್ತೀನಿ ಮತ್ತೆ ಮಾಡ್ಬೇಕಂದ್ರೆ ಕಟ್ಕೊಂಡೇನೆಲ್ಲ ಹೆಚ್ಚಾಗಿ ಮಾಡ್ತೀನಿ ಏನು ಮಾಡೋದು ಬಿಡು ಯಜಕ್ಕ ನೀನು ಯಾಕೆ ಅಷ್ಟು ಟೆನ್ಷನ್ ತೊಗೊಳತಿ ಬಿಟ್ಟಾಕಲ್ಲಿ ಎಲ್ಲ ಗಂಡು ಮಕ್ಕಳು ಹಿಂಗೆ ಹೆಣ್ಮಕ್ಳು ಎಷ್ಟು ಕೆಲಸ ಮಾಡಿದ್ರಿ ಏನು ಮಾಡಿದ್ರಿ ಅಂತ ಕೇಳ್ತಾರೆ ಹೊರತು ಏನು ಅಂತ ಕಣ್ಣು ಬಿಟ್ಕೊಂಡು ಬಂದು ನೋಡೋಲ್ಲ ಅವರು ಇರಲಿ ಬಿಡು ನಮ್ಗೇನು ಬೇಜಾರಾಗಿಲ್ಲ ನಡ್ರಿ ಜಲ್ದಿ ಜಲ್ದಿ ಗದ್ದೆ ಕೊಯ್ದು ಹೋಗೋಣ ಕಡೆ ಅವರು ಹೊರೆಯೋದು ಕೊಟ್ಟು ನಮ್ಗೆ ಕಾಯ್ ಅದಕ್ಕೆ ಇಷ್ಟು ಬಂದು ಸಿಟ್ಟಲ್ಲಿ ಮಾತಾಡುವ ನಡ್ರಿ ನಾನು ನಾನೇ ಟೆನ್ಶನ್ ಮಾಡ್ಕೊಳ್ಳಿ ಅದ್ರ ಬಗ್ಗೆ ಅದ್ರ ಬುದ್ಧಿ ಏನಂತ ನಮ್ಗೆ ಚೆನ್ನಾಗಿ ಗೊತ್ತೈತೆ ಸರೋಜಾ ನೀನು ಹಾಡ್ ಸರೋಜಾ ಈ ಪುರಾಣ ಕೇಳಿ ಕೇಳಿ ಸಾಕಾಗೈತೆ ಯಾವ್ದಾದ್ರು ಒಂದು ಚಲೋ ಇರೋದು ಹಾಡಾಡ ಇರ್ಲಿ ಬಿಡಕ ಎಲ್ಲಾ ಹಾಡ್ ಸರೋಜಾ ಅದ್ರಿ ನಾವು ಹೆಂಗಸರ್ ಗೊತ್ತಲ್ಲ ಎಂಜಾಯ್ ಮಾಡ್ಕೊಂತ ಕೆಲಸ ಮಾಡಬೇಕು ಏನು ಮಾಡಿದ್ರು ಅವ್ರು ಎಷ್ಟೇ ಬೈದ್ರೆ ಏನು ಮಾಡಿದ್ರು ಅದನ್ನೆಲ್ಲ ಬಿಟ್ಟಾಕಿ ನಾವು ಮುಂದಕ್ಕೆ ಹೋಗ್ತಾ ಇರಬೇಕು ಹಾಡು ನೀನು ಬಿಡು ಮತ್ತೆ ಗಿರಿಜಾ ಹೇಳಿದ್ರೆ ಹಾಡ್ತೀನಿ ನಾನು ಮತ್ತೆ ಸಿದ್ದೇಗೌಡರು ಇನ್ನಿಂಗ್ ಅಂದು ಅಂದೋಗ ಬೇಜಾರಲ್ಲಿ ಇರ್ತೀನಿ ನಾನು ಹಾಡಿ ಇವಳಿಗೆ ನೋಡಿ ಇವಳು ನಮ್ದು ನಮ್ದು ಅತ್ತೈತೆ ಇವಳು ಅಂತ ಅನ್ಕೊಂಡಿರೋಂತ ಸುಮ್ಮನೆ ಅಲ್ಲಿವರೆಗೂ ಕೇಳಿಸ್ಬೇಕು ನೋಡಿ ಹೋಗಿ ಹೋಗಕ್ಕ ಅಲ್ಲಿವರೆಗೂ ಸಿದ್ದೇಗೌಡ್ರು ಬಂದು ನನ್ಗೆ ಬೈಬೇಕೇನು ಇಲ್ಲವ ಹಾಡೋದೇ ಇಲ್ಲ ಮತ್ತೆ ಯಾಕಿ ಸರೋಜಿ ತಮಾಷೆ ಅದು ಮಾಡೋದು ಏನು ಗೊತ್ತಾಗಲ್ಲ ನೋಡಿ ಹುಡುಗಿಗೆ ಇಲ್ಲಿಂದ ಅಲ್ಲಿ ಇಲ್ಲೇನ ಸೌಂಡ್ ಬಾಕ್ಸ್ ಇದಾವೆ ಸುಮ್ಮನೆ ತಮಾಷೆ ಮಾಡಿದ್ನಿ ഗസ് ഗോഗി അവ ദൂര ನಂಬೂಂ ತಾಯಿ ನಂಬೂಂ ತಾಯಿ ಬೇಡ ಅಂಬು ತಾಳೆ ಬೇಡ ಭಾವನ ಹೋಯ್ ಅಷ್ಟೇ ಮುಗಿತಾ ಏ ಇಲ್ಲಕ ಇನ್ನು ಬಾ ಸಾಲೆದಾವ ಮ್ಯೂಸಿಕ್ ಬರುತ್ತೆ ತಲ್ಲ ಅದಕ್ಕೆ ಸುಮ್ನೆ ಹಾಡ್ತಿನಿ ಹಾಡ್ತಿನಿ ಹೌದೇನ ಹಾ ಹಾಡ ಹಾ ಅದಕ್ಕೆ ಆದ್ರೆ ಮೊದಲಿಂದನೇ ಹಾಡ್ತೀನಿ ನಾನು ಮೊದಲಿಂದನೇ ಹಾಡ್ತೀ ಬೆಟ್ಟಿಗೆ ಇರ್ಲಿ ಬಿಡಕ ಇನ್ ಮುಗಿದ್ ನಟ್ರಿಗ್ ಹೋಗೋಣ ನಡ್ರಿ ಹೋಗನ್ ಸರೋಜಾ ಅರೇಕಾ ನಿಮ್ ಮುಂದ್ ಹೇಳ್ತೀನಿ ನಾನು ಸುಶೀಲಾ ಇಲ್ಲಿ ಭತ್ತ ಎಲ್ಲಾ ಆ ಕಡೆ ಕಡೆ ಸರಿ ಮತ್ತೆ ಹೊರ ಕಟ್ಟಬೇಕಾದ ಆ ಕಡೆ ಆಗ್ತೈತಿ ಸರಿ ಹೋಗಲ್ಲ ನೀವು ಹೋಗ್ರಿ ಹೋಗಿ ಅಲ್ಲಿ ಒಂದು ತಂದಿಟ್ಟಿರೋದು ಐತಿ ಕಡೆಗೆ ಅಲ್ಲಿ ಊಟದ ಬುತ್ತಿ ಮತ್ತೆ ಬ್ಯಾಗ್ ಅಲ್ಲಿ ಇದಾವೆ ಎಲ್ಲ ತಗೊಂಡ್ ಬಂದು ಇಲ್ಲಿ ನೀರು ಕುಡ್ದವಲ್ಲ ಹೋಗ್ಲಿ ಅಲ್ಲಿ ತಂದಿಡ್ರಿ ಅರ್ಧ ಮನೆ ಹಾಕಿ ಊಟ ಮಾಡಕ್ ಅಷ್ಟು ದೂರ ಏನು ಹೋಗ್ಯಾರ ಊಟ ಮಾಡಕ ಇಲ್ಲೇ ಬರೋಣಂತ ತಂದಿಡ್ರಿ ಅವಲ್ಲ ಆಯ್ತಾ ಹೋಗ್ಲಾ ನಾವು ಹ್ಞೂ ಬರ್ತೀವಿ ಹೋಗ್ರಿ ಹಂಗಿ ಆಗಿದ್ದಾವ್ ನೀರು ಬಿಸ್ಲೀಗ್ ಬಿಸಿ ಆಗಿರ್ತಾವೆ ಎಲ್ಲ ಕಡೆ ಚಲ್ಲಿ ತುಂಬ್ಕೊಂಡು ತುಂಬ ತಂದಿಡ್ರಿ ಇನ್ನೇನು ಊಟಕ್ಕೆ ಹೋಗೋದು ಹ್ಞೂ ಆಯ್ತಕ್ಕ ಅದೇಕಾ ನಡಿ ಹೋಗೋಣ ಹ್ಞೂ ನಡಿಯಕ್ಕ ಹೋಗೋಣ ಗಿರ್ಜಾ ಮತ್ತೆ ಹೋಗೋಣ ಇಲ್ಲೆಲ್ಲ ಇರ್ತಿರಿ ಇನ್ನೇನು ಮುಗಿತಾಗೋ ಗದ್ದೆ ಕೊಯ್ಯ ತಗೊಂಡ್ ನಡ್ರಿ ಅಲ್ಲಾಗಿರ್ಜಾಕ ಇವತ್ತ ಭತ್ತ ಕೊಯ್ದು ಹಿಂದೆಲ್ಲ ಬನವೇ ಹಾಕತ್ತಿರಲ್ಲ ಭತ್ತ ಹಸದಿರಲ್ಲ ಇದೆ ನಾವು ಭತ್ತ ಕೊಯ್ದು ಒಂದಿನ ಒಣಗ್ಸಿ ಆಮೇಲೆ ಬನವೇ ಹಾಕ್ತಿವ ನೀವು ನೋಡಿದ್ರೆ ಇವತ್ತ ಕೊಯ್ದು ಇವತ್ತ ಬನವೇ ಹಾಕತ್ತಿರಿ ಹಸದಿರಲ್ಲ ಇದು ಭತ್ತ ಮತ್ತೆ ಇವತ್ತೊಂದಿನ ಒಣಗ್ಸಕ್ ಬಿಟ್ಟು ನಾಳೆ ಕಟ್ಟಿದ್ರೆ ಆಗೋದು ಹ್ಞೂ ಸುಶೀಲಾ ನಾಳೆ ಹೊರೆ ಕಟ್ಟಿ ಬನವೇ ಹಾಕ್ಬೋದಾಗಿತ್ತು ಆದ್ರೆ ನಮ್ದು ಭತ್ತ ಒಣಗೆ ತಲ್ಲ ಇದು ಒಣಗ್ಸೋ ಅವಶ್ಯಕತೆ ಇಲ್ಲ ಯಾಕೆ ಒಣಗ್ಸಿ ಬನವೇ ಹಾಕ್ತಾರಂದ್ರ ಮಳೆ ಬಂದ್ ನೆಂದಿರೋದಿದ್ರ ಅಷ್ಟ ಒಣಗ್ಸಿ ಆಮೇಲೆ ಬನವೇ ಹಾಕ್ತಾರ ಯಾಕಂದ್ರೆ ಮನವಿ ಒಳಗೆ ಭತ್ತ ಮುಗ್ಗಟ್ಟಿ ಕರ್ರಾಗಬಾರ್ದಲ್ಲ ಅದಕ್ಕೆ ಹಂಗೆ ಮಾಡೋದು ನಮ್ದು ಚೆನ್ನಾಗಿ ಒನ್ಗೈತಲ್ಲ ಒಣಗಿ ಕರಗಲಾಗೈತೆ ಮತ್ತಷ್ಟು ಒಣಗಿಸಿದ್ರೆ ಎಲ್ಲ ಕಾಳುಗಳು ಕೈಗೂ ಸಿಗಲ್ಲ ಹಂಗೆ ಉದರ್ತಾ ಕೇಳ ಅದಕ್ಕೆ ಒಂದೇ ದಿನ ಗದ್ದೆ ಕೊಯ್ಯೋ ಕೆಲಸ ಮುಗಿಸಿ ಬಿಡ್ತಿ ಇನ್ನೇನ್ ಮತ್ತೆ ಅಂದ್ರೆ ನಾಲ್ಕೈದು ಬನವಿ ಇರ್ತಾವೆ ಎಲ್ಲ ಮತ್ತೆ ಮಾರ್ತಿರಲ್ಲ ನೀವು ನಾವು ಮನೆಗಷ್ಟ ತಿಂತೀವಿ ಅದು ನಮ್ದು ಭತ್ತ ಕರ್ರಾಗಾದ್ರೂ ಏನಾದರೂ ನಡೀತೈತೆ ನೀವು ಮಾರ್ತಿರಲ್ಲ ಮತ್ತೆ ನೋಡಕ್ ಚೆನ್ನಾಗಿರ್ಬೇಕು ಭತ್ತ ಅದಕ್ಕೆ ನೀವು ಒಂದಿನ ಎರಡು ದಿನ ಒಣಗಿಸಿ ಮನವಿ ಹಾಕ್ತೀರಿ ಇದೆ ಡಿಫರೆಂಟ್ ಮತ್ತೆ ಏನಿಲ್ಲ ಹಾ ಹೌದ ಹೇಳಕ ಅಂದ್ರೆ ಮಾರ್ತಾರಲ್ಲ ಅದಕ್ಕೆ ಚೆನ್ನಾಗಿ ಹೊಣಿಸಿ ಮನವಿ ಹಾಕ್ತಾರೆ ನಿಮ್ದಂದ್ರೆ ಮನೆಯಾಗ್ ತಿಂತೀರಲ್ಲ ನಡೀತೈತೆ ಆದ್ರೆ ಏನಾಗಲ್ಲ ಇದು ಮುಗ್ಗೇನು ಗಟ್ಟಲ್ಲ ಯಾಕಂದ್ರೆ ಮೂರು ನಾಲ್ಕು ತಿಂಗಳೈತೆ ಎಲ್ಲಿ ಮಳೆ ಬಂದೈತೆ ಒಂದು ಹನಿ ಮಳೆ ಇಲ್ಲ ನೋಡು ಬಿಸ್ಲಂದ್ರೆ ಬಿಸ್ಲೈತೆ ಏನೇ ಮಂಜು ಬೀಳತ್ತೈತೆ ಅಷ್ಟೆ ನೋಡಬೇಕು ಇನ್ನು ಮುಂದೆ ನೋಡು ಸೆಕೆ ಸ್ಟಾರ್ಟ್ ಮಳೆದದು ಸುಶೀಲ ಮತ್ತು ಇದು ಯಾವ ಕಡೆಯಿಂದ ಗುಡಿಗೆ ಮಳೆ ಬರ್ತೈತೆ ಗೊತ್ತಾಗಲ್ಲ ವೈವ್ ಇರ್ಲಿ ಇವತ್ತ ಹಚ್ಕೊಂಡಿವಿ ಕಟ್ಟಿ ಮುಗಿಸಿ ಮನೆ ಹಾಕೋದೆಲ್ಲ ಇವತ್ತು ಮುಗಿಸ್ಬೇಕಂತ ಮಾಡೀವಿ ಮತ್ತೆ ಧೂ ಅಂತ ಬಂದರೆ ಮುಗೀತು ಇಲ್ಲಿಗ ಬಿಟ್ಟು ನಾಳೆನೂ ಬರೋಕ್ಕಾಗಲ್ಲ ಎಲ್ಲ ಒಣಗೋ ಮಠ ಕಾಯ್ಬೇಕು ಒಣಗಿಸಿ ಮನೆ ಹಾಕಿ ಎಲ್ಲ ಆಗೋಷ್ಟೊತ್ತಿಗೆ ಅಂದ್ರೆ ನಾಲ್ಕೈದು ದಿನ ಬೇಕಾಕೈತೆ ಪುಣ್ಯ ಇವತ್ತು ಬರದೇ ಇದ್ರೆ ಸಾಕಪ್ಪ ಮಳೆ ಈಗೇನು ಬರಲ್ಲ ಈಗ ಸೆಕೆ ಆಗ್ತೈತೆ ಅದೇ ಹೇಳೋಕ್ಕಾಗಲ್ಲವಾ ಯಾವ ಕಡೆ ಏನಾದರೂ ಪ್ರಳಯ ಆದರೆ ಈ ಕಡೆಗೆ ಒಂಚೂರಾದರೂ ಮಳೆ ಬಂದು ಹೋಗ್ತದಂತೆ ಅದಕ್ಕೆ ದೇವ್ರದ್ಯಿಂದ ಯಾವ ಮಳೆನೂ ಬರಬಾರ್ದು ಏನೂ ಇಲ್ಲವ ಹ್ಞೂ സുശീല നടി നാണേ ഏനേ ഇവ ഒരേ ഹരത്തരനൊപ്പി അയ്യ ഇഷ്ട ബസ്ലൈ എല്ലാം വിടക്കാ നീനന്ത നിന്ന് നടി ഹോണ് ഏനേന മറ്റേ ഹിങ്ങ ടൈം ആ ജൽദി മുക്സ് പോകണ നോറിയ മനു ನಾವೆಲ್ಲ ಊಟ ಮಾಡಿ ಕುಂತಿರ್ತೀವಿ ನೀನು ಒಬ್ಬಾಕಿನ ಮಾಡಬೇಕು ಬೇಡ ತಟ್ಟೆ ಮಾಡ್ಕೋ ಎಲ್ಲರೂ ಸೇರಿ ಊಟ ಮಾಡೋಣ ಬೇಡ ಸುಶೀಲ ನೀ ಊಟ ಮಾಡ್ರಿ ನಾನು ಆಮೇಲೆ ಮಾಡ್ತೀನಿ ಅಂತ ಹೊಟ್ಟೆ ಹಾಸ್ತಿಲ್ಲ ಮೂರು ರೊಟ್ಟಿ ತಿಂದು ಬಂದಿದ್ದೀನಿ ಬೆಳಗ್ಗೆ ಹೊಟ್ಟೆ ಹಾಸ್ತಿಲ್ಲ ನೋಡಿ ಇನ್ನು ಮಟ್ಟ ಗಂಟೆ ಆಗೈತೆ ಊಟ ಮಾಡ್ರಿ ನೀವು ಹೊಟ್ಟೆ ಹಾಸ್ತಿರ್ತೈತೆ ಪಾಪ ಬೆಳಗ್ಗೆ ಇಷ್ಟೇ ಇಷ್ಟು ಚಿತ್ರಾನ್ನ ತಿಂದು ಬಂದಿದ್ದೆ ಅಂತ ಹೇಳ್ತಾ ಇದ್ದೆ ಊಟ ಮಾಡಿ ನೋಡೋಣ ಇವ್ರಿಗೆ ನೀಡಿ ಆಮೇಲೆ ತಟ್ಟೆ ಮಾಡ್ಕೊತೇನೆ ಜಲ್ದಿ ಜಲ್ದಿ ಊಟ ಮಾಡ್ರವ ಮುಗಿಸೋಗೋಣಂತ ಇವತ್ತು ಹ್ಮ್ ಹೌಸೇನಪ್ಪ ಮುಗಿಸೋಗ್ ತಗೊಳ್ರಿ ಮುಗಿಸಿ ಗಿರಿಜಾ ಸಂಜೆ ಮುಂದೆ ಚಹಾ ಚರ್ಮುರಿ ಪಾರ್ಟಿ ಬೇಕೇ ಬೇಕು ನಮ್ಗೆ ಕೊಡ್ಸೋನ್ ತಗೊಳ್ರವ ಚಾ ಚುರ್ಮುರಿ ಪಾಟಿ ದೊಡ್ಡದ ನೀವು ಅನ್ರಿ ಬೇಕಿದ್ರೆ ಮಟನ್ ಪಾರ್ಟಿ ಮಾಡ್ಸೋಣಂತೆ ಮಟನ್ ಪಾರ್ಟಿ ಅದು ಏನ್ ಬೇಡ ಗಿರ್ಜಾಕ ಇವತ್ತು ಸಂಜೆ ಮುಂದೆ ಚಹಾ ಚರ್ಮುರಿ ಪಾರ್ಟಿ ಒಂದ್ ಕೊಡ್ ಸಾಕ್ ಅಷ್ಟ ತಿಂದು ಮನೆಗ್ ಹೋಗಿಣ್ಣ ಹ್ಮ್ ಹ್ಞೂ ಮಾಡ್ಸೋನ್ ತೊಗೊಳವಾ ಬಂದ್ರಿ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡೋಣ ಬೇಳೆ ಸಾರು ಅನ್ನ ಸುಟ್ಟಿರೋ ಹಪ್ಳ ಬದನೆಕಾಯಿ ಬರೀ ಇತ್ತು ಉಪ್ಪಿನಕಾಯಿ ಎಲ್ಲ ಐತೆ ಬರ್ರಿ ಊಟ ಮಾಡೋತ್ರಿ ಈಗ ಹೊಲದಲ್ಲಿ ಊಟ ಮಾಡೋದು ಒಂಥರ ಚಂದ ಅಲ್ರಿ ಅರ್ಧ ಮನೆ ಹಾಕಿ ಈಗ ಊಟ ಮಾಡೋಕೆ ಬಂದು ಕುಂತೀವಿ ರೀ ಎಲ್ಲ ಮುಗಿಸಿನ ಊಟ ಮಾಡ್ಬೇಕು ಅಂದ್ಕೊಂಡಿದ್ವಿ ರೀ ನಾವು ಆದ್ರೆ ಟೈಮ್ ಆಗಿಬಿಟ್ಟಿತ್ತು ಮೂರು ಗಂಟೆ ಆಗಿತ್ತು ಮತ್ತು ಕೂಲಿಯರಿಗೆ ಊಟ ಮಾಡೋದು ಲೇಟ್ ಆಕೈತಲ್ರಿ ನಾವು ಲೇಟ್ ಮಾಡಿ ಊಟ ಹಾಕಿದ್ದೀವಿ ಅಂದರೆ ಇನ್ನೊಂದು ಸಲಕ್ಕೆ ನಮ್ಮ ಹೊಲಕ್ಕೆ ಬರಲ್ರಿ ಇವರು ಅದಕ್ಕೆ ಕೈಕಾಲು ಮುಖ ತೊಳ್ಕೊಂಡು ಬಂದು ಊಟ ಮಾಡಕ್ಕೆ ಕುಂತೀವ್ರಿ ನೋಡೋಣ ಸಾಯಂಕಾಲ ಅಷ್ಟೊತ್ತಿಗೆ ಎಲ್ಲ ಮುಗಿಸಿನ ಹೋಗ್ಬೇಕಂತ ಮಾಡಿವಿ ಮುಗಿತೈತಿ ಇನ್ನೇನು ಅರ್ಧ ಮನೆ ಆಗೈತೆ ರೀ ಇನ್ನೊಂದು ಅರ್ಧ ಮನೆ ಹಾಕಿ ಮುಗಿಸ್ಕೊಂಡೆ ಸುಶಿಲಾ ಹೇಳ್ದಂಗೆ ಮನೆಗೆ ಹೋಗಿ ಚಾಚೂರ್ ಮುರಿ ಪಾರ್ಟಿ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಂಡೀವಿ ರೀ ನೋಡೋಣ ಏನೇನು ಆಕೈತಿ ಏನಂತ ಬನ್ರಿ ವೀಡಿಯೋನ ಮುಂದುವರ್ಸೋಣ ಸುಶಿಲಾ ನೀವು ಊಟ ಮಾಡ್ತಾ ಇರಿ ಕೆಂಪಜಿಗೆ ಹೋಗಿ ಒಂದು ಸ್ವಲ್ಪ ಬೇಳೆ ಸಾರು ಅನ್ನ ಬದನೆಕಾಯಿ ಬರಿ ಕೊಟ್ಟು ಬರ್ತೀನಿ ಅಂತ ಪಾಪ ಊಟ ಮಾಡಾಕ ಏನು ಇರಲಿ ರಾತ್ರಿಗೆ ಊಟ ಮಾಡ್ತೀತ ಅದೇನು ಬರ್ತೀನಿ ತಡಿ ಹಾಂ ಆ ತನಕ ಕೊಟ್ಟು ಬಾ ಹೋಗಿ ಇಲ್ಲಿ ಯಾರಿಗಾದ್ರೂ ಬೇಕಿದ್ರೆ ನೀಡ್ತೀನಿ ನಾನು ಹೋಗ್ಬೇ ಹೋಗ ನೀನು ಸುಶಿಲಾ ಸಾಕು ಅಷ್ಟೆಲ್ಲ ನೋಡು ಹ್ಮ್ ಸಾಕ ಅಕ್ಕ ಸರೋಜಾ ಸಾರ್ ಹಂಗಿತ್ತೆ ಚಲೋ ಉಪ್ಪು ಹುಳಿ ಖಾರದಿಂದ ಯಾರು ಮಾಡಿದ್ದೆ ನಮ್ಗಂಗಾನ ಮಾಡಿದ್ದೆ ಹ್ಮ್ ಸೂಪರ್ ಆಗಿತ್ತಕ್ಕ ಸುಶೀಲ ಜಲ್ದಿ ಎಲ್ಲ ಹಾಕೋರಿ ಎಲ್ಲ ಹಾಕೊಂಡು ಒಂದ್ ಸ್ವಲ್ಪ ತೋಡ್ಕು ಹೋಗ್ರಿ ಮತ್ ಕರೀತಾರ ನೋಡಿ ಯಾಕೆ ಕರೀತಾರ ತಗೊಳಕ ಈಗಿನ ಶಿವ ಅಂದ್ ಊಟ ಮಾಡಿ ಎಲ್ಲರ್ಗಿ ಹಾಕೊಂಡ್ ಕುಂತೀವಿ ಅದ ಅವ್ರು ಮರದ ಕೆಳಗೆ ಹೋಗಿ ಮಲ್ಕೊಂಡಾರ ಎಲ್ಲಿ ಕರಿಬೇಕ ಉಂಡ್ ಒಟ್ಟೆ ಕೆಲ್ಸ ಮಾಡಕ್ ಹಕ್ಕ ನೀನ್ ಅಂತೂ ನೀನು

ಹ್ಞೂ ನಾಲ್ಕು ಗಂಟೆ ಆಗೋಕ್ಕೆ ಬಂದೈತೆ ಮತ್ತು ಊಟ ಮಾಡಿದ್ದ ಮೂರು ಮೂರುವರೆಗೆ ಮಾಡೀವಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಹೋಗೋಣ ಅಂತ ನಾವು ಒಂದು ಸ್ವಲ್ಪ ಉಳ್ಕೊಂಡು ಹೋಗಪ್ಪ ಉಳ್ಕೊಂಡು ನಿಮ್ಮನ್ನು ಕರೆದು ಹೋಗೋಣ ಅಂದ್ಕೊಂಡ್ವಿ ಮತ್ತೆ ಅಲ್ಲಿ ಹೊರೆ ಕಟ್ಟಿಲ್ಲ ಏನಿಲ್ಲ ಇನ್ನೇನು ಅಂತ ಹೋಗಿ ಹೊರೆ ಕಟ್ಟಿ ಈ ಕರೆಯಾಗಿ ಬಂದಿ ನೋಡಿ ನೀವು ನೋಡಿದ್ರೆ ಇನ್ನೂ ಇದಿರಲಿಲ್ಲ ಅದಕ್ಕೆ ಬಂದು ಎಬ್ಸಿದ್ನಿ ಬರ್ರಿ ಬರ್ರಿ ಜಲ್ದಿ ಇವತ್ತು ಮುಗಿಸ್ಕೊಂಡು ಹೋಗೋಣ ನಡ್ರಿ ಜಲ್ದಿ ಹೋಗೋಣ ಎಷ್ಟು ಜಲ್ದಿ ಟೈಮ್ ಆಗಿಬಿಟ್ಟೈತೆ ನೋಡು

ಿರ್ಜಾ ಹಿಂಗ್ ಮುಖ ಮಾಡ್ಕೊಂಡು ಬಂದಿದ್ದಾರೆ ಅಂತ ಯೋಚನೆ ಮಾಡತ್ತೀರಿ ಹೌದು ರೀ ಫ್ರೆಂಡ್ಸ್ ಭಾಳ ಬೇಜಾರಾಗತ್ತೈತೆ ರೀ ನನಗೆ ಯಾಕಂತಂದ್ರೆ ಈ ವಿಡಿಯೋ ನಾನು ನಿನ್ನೇನೇ ಅಪ್ಲೋಡ್ ಮಾಡ್ತಿದ್ದೆ ರೀ ನಿನ್ನೆ ಏನಾಯ್ತಪ್ಪ ಅಂತಂದ್ರೆ ನಾನು ಎಡಿಟ್ ಎಡಿಟೆಲ್ಲ ಮಾಡ್ಕೊಂಡಿರಿ ಮಾಡ್ಕೊಂಡಾದ ಮೇಲೆ ಇನ್ನೇನು ಅದು ಎಕ್ಸ್ಪೋರ್ಟಿಗೆ ಕೊಡಬೇಕಿತ್ತು ನಾನೇನು ಮಾಡಿದೆ ಇನ್ನೊಂದು ಕ್ಲಿಪ್ಪು ಕಾಪಿ ಮಾಡಿ ಪೇಸ್ಟ್ ಮಾಡಕ್ಕೆ ಹೋದೆ ರೀ ಅಲ್ಲಿ ಅದೇನಾಗ್ಬಿಟ್ಟು ಅಲ್ಲೇ ಸ್ಟ್ರಕ್ ಆಗಿಬಿಟ್ರಿ ಅದು ಸ್ಟೋರಿ ಸ್ಟ್ರಕ್ ಆಯಿತು ಬ್ಯಾಗ್ ತಗೊಂಡು ಮತ್ತೆ ಓಪನ್ ಮಾಡಿದೆ ರೀ ಓಪನ್ ಮಾಡಿದಾಗ ಇಲ್ಲಿ ಸ್ಕ್ರೀನ್ ಮೇಲೆ ಬರತೈತೆ ನೋಡಿರಿ ಈ ಥರ ಬಂತು ಎಷ್ಟು ಹತ್ತಿದ್ದೀನಿ ಅಂತಂದರೆ ನಿಜವಾಗ್ಲೂ ಭಾಳ ಬೇಜಾರಾಗಿಬಿಡ್ತೀರಿ ಯಾಕಂದರೆ ನಿನ್ನೆ ನಮಗೊಂದು ಸ್ವಲ್ಪ ಕುತ್ತಿಗೆ ನೋವು ಇತ್ತು ರೀ ನೋವು ಸೊಂಟ ನೋವು ಆದರೂ ನಾನು ನಿನ್ನೆ ಮಧ್ಯಾಹ್ನ ಊಟನೂ ಮಾಡಿದೆ ಅಷ್ಟೆಲ್ಲ ಕಷ್ಟಪಟ್ಟು ಎಡಿಟ್ ಮಾಡಿದ್ದೆ ರೀ ಹತ್ತು ಹತ್ತುವರೆ ನಿಮಿಷದ್ದು ವೀಡಿಯೋ ಮಾಡಿದ್ದೆ ನಾನು ಎಷ್ಟಾದರೂ ಆಗಲಿ ಒಂದು ದಿನ ಬಿಟ್ಟು ಒಂದು ದಿನ ವೀಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ ಅಂತಂದರೆ ನಾನು ನಿನ್ನೆ ಆಗ್ತೀನನ್ನೋ ಒಂದು ಕಾನ್ಫಿಡೆನ್ಸ್ ಮೇಲೆ ಇದ್ದೆ ರೀ ಅದೇ ಏನು ಮಾಡೋದು ಈ ಥರ ಅಲ್ಲ ಆಗಿಬಿಡ್ತೀರಿ ಸಖತ್ ಬೇಜಾರಾಗಿಬಿಡ್ತು ನನಗೆ ವಿಡಿಯೋನ ಮಾಡಬಾರ್ದು ಹೆಂಗೆ ಮಾಡಿದ್ದೀನಂತಂದರೆ ಮೊಬೈಲಿಗೆಲ್ಲ ಹಿಂಗೆ ಹಿಂಗೆ ಜೋರಾಗಿ ಕೈ ಬಿಡ್ತಿದ್ದೀನಿ ರೀ ಮತ್ತೆ ಅಂತ ಅಂತಾದರೆ ಅದು ಏನೋ ಗೊತ್ತಿಲ್ಲ ಆ ಥರನೂ ತೋರಿಸ್ತೀರಿ ಅಂದರೆ ಕತೆ ಹಾಳಾಗಿದೆ ಅದೇನೋ ರಿಪೋರ್ಟ್ ಅಂತ ಕೊಟ್ಟರು ಅಲ್ಲಿ ರಿಪೋರ್ಟ್ ಎಲ್ಲ ಮಾಡಿದೆ ಅದು ವಾಪಸ್ ಬರೋಲ್ಲ ಅಂತ ಗೊತ್ತ್ರಿ ಯಾಕಂದರೆ ಮೊದಲನೇ ಸತಿ ಅಲ್ಲ ನನಗೆ ಸ್ಟ್ರಕ್ ಆಗಿದ್ದು ಒಂದು ನಾಲ್ಕೈದು ಹಿಡಿಯೋ ರೀ ಅದಕ್ಕೆ ಬೇಜಾರಾಗಿಬಿಡ್ತ್ರಿ ಹಾಂ ದಯವಿಟ್ಟು ಕ್ಷಮಿಸ್ರಿ ಈ ವಿಡಿಯೋ ಹಿಂಗೆ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ರೀ ಯಾಕಂದರೆ ಮಾಡ್ಲೋ ಬೇಡ ಮಾಡ್ಲೋ ಬೇಡ ಅನ್ನೋ ರೀತಿಯಲ್ಲಿ ಮಾಡಿದ್ದೀನಿ ರೀ ಈ ವಿಡಿಯೋ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತಾಡಿದ್ರೆ ಅಂದರೆ ನಾನು ಬೇಜಾರಲ್ಲೇನೇ ನಾನು ವಿಡಿಯೋ ಮಾಡಿರೋದು ಜೋಶಲ್ಲಿ ಮಾಡಿರೋ ವಿಡಿಯೋ ಅದು ಡಿಲೀಟ್ ಆಯ್ತು ರೀ ಅದರಲ್ಲಿ ಒಂಥರ ಕಾಮಿಡಿ ಎಲ್ಲ ಮಾಡಿದ್ದೆ ರೀ ಗಿರಿಜಕ್ಕ ಸಿದ್ದೇಗೌಡ್ರದ್ದು ಕಾಮಿಡಿ ಮಾಡಿದ್ದೆ ಸರೋಜ ಸುಶೀಲಾ ಅವ್ರ ಕಾಮಿಡಿ ಮಾಡಿದ್ದೆ ಕಾಮಿಡಿ ಮಾಡಿದ ವೀಡಿಯೋ ಡಿಲೀಟ್ ಆಗಿಬಿಡ್ತೀರಿ ನೆಕ್ಸ್ಟು ಇನ್ನೊಂದು ಸಲಕ್ಕೆ ಎಡಿಟ್ ಮಾಡಿರೋ ವೀಡಿಯೋ ಇದು ಹೆಂಗೆ ಹೆಂಗೆ ಬಂದೈತೆ ಏನೋ ರೀ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ರಿ ಹೇಗಿದೆ ಏನಂತ ಯಾಕಂದರೆ ನಾನು ಭತ್ತ ಕೊಯ್ಯಕ್ಕೆ ಹೋಗೋ ಅಂತ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನೆಕ್ಸ್ಟು ಭತ್ತ ಹೊಲದಲ್ಲಿ ಕೊಯ್ಯೋದು ಅದು ವೀಡಿಯೋ ಮಾಡಬೇಕಂತ ಒಂದು ಆಸೆ ಇತ್ತು ರೀ ಅದಕ್ಕೆ ನಾನು ಎಡಿಟ್ ಮಾಡಿದ್ದೀನಿ ರೀ ಇದನ್ನು ಆಯ್ತು ರೀ ಫ್ರೆಂಡ್ಸ್ ಭಾಳ ಮಾತಾಡಿದೆ ಅಂತ ರೀ ಮತ್ತೆ ಸಿಗೊಂಡ್ರಿ ನೋಡೋಣ ನನಗೆ ಯಾಕೋ ವೀಡಿಯೋಸ್ಗಳು ಮಾಡೋದಕ್ಕೆ ಬೇಜಾರು ಬಂದುಬಿಟ್ಟೈತೆ ರೀ ಈ ಥರ ಎಲ್ಲ ಆಗಿಬಿಟ್ರೆ ಯಾವ ನಂಬಿಕೆ ಮೇಲೆ ವೀಡಿಯೋಸ್ ಮಾಡ್ಬೇಕಂತನೇ ಗೊತ್ತಾಗತ್ತಿಲ್ರಿ ನಾನು ಒಳ್ಳೆ ಒಳ್ಳೆ ಸ್ಟೋರಿ ಅಪ್ಲೋಡ್ ಮಾಡೋಣ ಅಂತ ಅನ್ಕೋತೀನಿ ಮಧ್ಯದಲ್ಲಿ ಈ ಥರ ಸ್ಟ್ರಕ್ಕಾಗಿ ಡಿಲೀಟ್ ಆಗಿಬಿಟ್ರೆ ನಾವು ಅಗಲೆಲ್ಲ ಕಷ್ಟಪಟ್ಟಿರೋದು ವೇಸ್ಟ್ ರೀ ಅದಕ್ಕೆ ಬೇಜಾರು ರೀ ಸ್ವಲ್ಪ ವೀಡಿಯೋ ಹೆಂಗೆ ಆಯ್ತಾ ಏನೋ ನೋಡಿ ಕಾಮೆಂಟ್ ಮಾಡಿರಿ ಆಯ್ತು ರೀ ಫ್ರೆಂಡ್ಸ್ ಬಾಯ್